ಉಪಮುಖ್ಯಮಂತ್ರಿ ಆಯ್ತಾರೆ ಅವರು.
ಮತ್ತೆ ಗೆದ್ದು.
ಹೌದು.
ಮತ್ತೆ ಗೆದ್ದು ಉಪಮುಖ್ಯಮಂತ್ರಿ ಆಗ್ತಾರೆ.
ಐದೇ.
JDS ಅಲ್ಲ ಇಲ್ಲ ಕಾಂಗ್ರೆಸ್ ಅಲ್ಲ?
ಐದೇ ಐತಾರೆ ಒಟ್ಟಲ್ಲಿ.
ಯಾವ ಪಕ್ಷದಲ್ಲಿ?
ಐದೇ ಐತಾರೆ ಸರ್, ನೋಡಿ ಸರ್.
ಯಾವ ಪಕ್ಷಕ್ಕೆ?
ಐದೇ ಐತಾರೆ ನೋಡಿ ಸರ್, ನೋಡಿ ಸರ್.
ಇದೆ.
ತುಂಬ ತುಂಬ ಅಭಿಮಾನ ಸಂಖ್ಯೆ ಬರ್ತಾರೆ. ಯಾವುದೇ ಜಾತಿ ಮತ ಇಲ್ಲ, GT ದೇವೇಗೌಡರು ಎಲ್ಲರಿಗೂ ಒಂದೇ ಥರ ನೋಡ್ತಾರೆ. ಅದಕ್ಕೆ ಮೂರು ಪಾರ್ಟಿಲಿ ಯಾವುದೇ ಪಾರ್ಟಿ ಸಮ ನೋಡಲ್ಲ ಅವರು. ತುಂಬ ಅಭಿಮಾನಿಯಿಂದ ಎಲ್ಲರನ್ನೂ ಸ್ವೀಕರಿಸ್ತಾರೆ. ಅದಕ್ಕೆ ಹೆಚ್ಚು ಹೆಚ್ಚು ಜನ ಇನ್ನೂ ಬರ್ತಿದ್ದಾರೆ. ತುಂಬ ಬೆಳಗ್ಗೆ ರಾತ್ರಿಯಿಂದ ಒಂದು 2 ಗಂಟೆ ಜನ ಸೇರಿದ್ದಾರೆ. ಬೆಳಗ್ಗೆ 6 ಗಂಟೆಯಿಂದ ಜನ ಇನ್ನೂ ತುಂಬ ಜನ ಬರ್ತಾ ಇದ್ದಾರೆ. ಎಲ್ಲ ಪಾರ್ಟಿ ಜನ ಬರ್ತಾ ಇದ್ದಾರೆ. ಒಂದು ಪಾರ್ಟಿಗೆ ನಮ್ಮ ಗೌಡ್ರು ಸೀಮಿತ ಅಲ್ಲ. ಯಾವುದೇ ಜಾತಿ ಭೇದ ಅವ್ರು ಇವರು ಮಾಡಿಲ್ಲ. ಅವರು ಯಾವಾಗಲೂ ಇದೇ ಥರ ಇನ್ನೂ ಹೆಚ್ಚು ಹೆಚ್ಚು ಜನರಲ್ಲಿ ಬರ್ತಾರೆ ಸರ್.
ಇದು ಬರ್ತಾ ಇದ್ದಾರೆ. 2028ಕ್ಕೆ ಮತ್ತೆ ರಾಜಕೀಯ.
ರಾಜಕೀಯ ನಮ್ಮ GT ದೇವೇಗೌಡರು ಮಿನಿಸ್ಟರ್ ಆಯ್ತಾರೆ ಸರ್, ಉಪಮುಖ್ಯಮಂತ್ರಿ ಆಯ್ತಾರೆ ಅವರು.
ಮತ್ತೆ ಗೆದ್ದು.
ಹೌದು.
ಮತ್ತೆ ಗೆದ್ದು ಉಪಮುಖ್ಯಮಂತ್ರಿ ಆಗ್ತಾರೆ.
ಐದೇ.
JDS ಅಲ್ಲ ಇಲ್ಲ ಕಾಂಗ್ರೆಸ್ ಅಲ್ಲ?
ಐದೇ ಐತಾರೆ ಒಟ್ಟಲ್ಲಿ.
ಯಾವ ಪಕ್ಷದಲ್ಲಿ?
ಐದೇ ಐತಾರೆ ಸರ್, ನೋಡಿ ಸರ್.
ಯಾವ ಪಕ್ಷಕ್ಕೆ?
ಐದೇ ಐತಾರೆ ನೋಡಿ ಸರ್, ನೋಡಿ ಸರ್.
ಓಕೆ, ಯಾವ ಪಕ್ಷ ನಿಂತ್ಕೊಳ್ತಾರೆ 2020?
ನಮ್ಮ GT ದೇವೇಗೌಡರು ಅವ್ರು ಇಂಡಿಪೆಂಡೆಂಟ್ ನಿಂತರು, ಅವ್ರು ಎಲ್ಲೋದ್ರೆ ನಾವು ಅವ್ರ ಪ್ರಯತ್ನ ಇರ್ತೀವಿ ಸರ್, ಜನ ಚಾಮುಂಡೇಶ್ವರಿ ಜನ.
ಅಂದ್ರೆ GT ದೇವೇಗೌಡರು 2028ಕ್ಕೆ ಉಪಮುಖ್ಯಮಂತ್ರಿ
ಅದೇ ಆಯ್ತಾರೆ. ಇಂಡಿಪೆಂಡೆಂಟ್ ಆಗಿ.
ಹಿರಿಯ ರಾಜಕಾರಣಿಗಳು ಹೌದು.
ಖಂಡಿತ ಸರ್. ಹೌದು.
ಇಷ್ಟು ವರ್ಷದ ಅನುಭವ
GT ದೇವೇಗೌಡರು ರಾಜಕಾರಣ ಮಾಡ್ತೀವಿ ಸರ್. ಅವ್ರು ಇರೋ ತನಕ ರಾಜಕಾರಣ ಮಾಡ್ತೀವಿ ಚಾಮುಂಡೇಶ್ವರಿ ಸರ್. ಹೌದು ಸರ್.
ನೋಡಿ, ಅವರು ಒಂದು ಸ್ಥಳೀಯ ಮಟ್ಟದಲ್ಲಿ ಕೂಡ ಗೆದ್ಕೊಬಂದು ಶಾಸಕರಾಗಿ ಮಿನಿಸ್ಟರ್ ಕೂಡ ಆಗಿದ್ದಾರೆ.
ಹೌದು.
ಸೊ ಈಗ ಒಂದು ದೊಡ್ಡ ಸ್ಥಾನದಲ್ಲಿ ಕೊಟ್ಟಿದ್ದಾರೆ. ಹಿರಿಯ ಮುತ್ಸದ್ದಿನೂ ಕೂಡ ಹೌದು, ಹಿರಿಯ ರಾಜಕಾರಣಿ ಕೂಡ ಹಾಗಾಗಿ ಮತ್ತೆ ಅವ್ರು ಮಿನಿಸ್ಟರ್ ಅಂದ್ರೆ ಮಿನಿಸ್ಟರ್ ಆಗ್ಬೋದು.
ಹೌದು ಸರ್.
ಇಲ್ಲ
100ಕ್ಕೆ ಭಾಗ GT ದೇವೇಗೌಡರು ನೆಕ್ಸ್ಟ್ ಬಾರಿ ಮಿನಿಸ್ಟರ್ ಆದೇ ಆಯ್ತಾರೆ. ಚಾಮುಂಡೇಶ್ವರಿ ನಾಲ್ಕನೇ ಬಾರಿ ಗೆದ್ದೇ ಗೆಲ್ತಾರೆ ಸರ್. ಉಪಮುಖ್ಯಮಂತ್ರಿ ಖಂಡಿತ ಆದೇ ಸರ್, ಆದೇ ಐತೆ ಸರ್.
ಯಾವ ಪಕ್ಷದಿಂದ?
ಸರ್, ಅವರು ಇಂಡಿಪೆಂಡೆಂಟ್ ಹೋದ್ರು ಗೆದ್ದೇ ಗೆಲ್ತಾರೆ. ಅವರು ಅವ್ರಿಗೆ ಪಕ್ಷ ಇಲ್ಲ ಸರ್.
ಇಲ್ಲ.
ಅವ್ರ ಜನ ಮೆಚ್ಚಿನ ನಾಯಕ ಸರ್ ಅವರು.
ಹಾ ಹಾ ಓ ಅಣ್ಣ, ನೀವಾ? ಅಯ್ಯೋ, ಸರಿ.
ಇದು wrightnews.